Hi friends, welcome back to Multiverse channel. ಇವತ್ತು ನಾನು ವಾಂಗಿಬಾತ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ಪ್ಯಾನ್ಗೆ ಆಯಿಲ್ ಹಾಕ್ತಾಯಿದ್ದೀವಿ. ಈಗ ಬದನೆಕಾಯಿ ಹುರ್ಕೊಂಬಿಡೋಣ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ಇದನ್ನು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಇದು ರೋಸ್ಟ್ ಆಗಬೇಕು, ಅಲ್ಲಿ ತನಕ ನಾವು ಇದೇ ಥರ ಫ್ರೈ ಮಾಡಬೇಕಾಗುತ್ತೆ. ಸ್ವಲ್ಪ ಸಾಲ್ಟ್ ಹಾಕೊಂಡ್ರೆ ಬೇಗ ಬೇಯುತ್ತೆ ಅಂತ ನಾನು ಸಾಲ್ಟ್ ಹಾಕೊತಾ ಇದ್ದೀನಿ. ಚೆನ್ನಾಗಿ ಒಂಥರ ಬ್ರೌನ್ ಕಲರ್ ಬರಬೇಕು, ಆ ಥರ ಹುರ್ಕೋಬೇಕು, ಇಲ್ಲಾಂದರೆ ಚೆನ್ನಾಗಿ ಕಾಣಿಸಲ್ಲ.
ಅದು
ಇನ್ನೂ ಹಸಿ ವಾಸನೆ ಹೋಗೋ ತನಕ ಬೇಯಬೇಕಾಗುತ್ತೆ ಇದು.
ಬ್ರೌನ್ ಆಗ್ತಾ ಬಂದಿದೆ.
ಇದು ಬ್ರೌನ್, ಇದು ಸ್ವಲ್ಪ ಆಗಿದೆ, ಬ್ರೌನ್ ಆಗಿದೆ. ನಾವು ತಟ್ಟೆಲಿ ತೊಗೊಂಬಿಡೋಣ. ಅದೇ ಪ್ಯಾನ್ಗೆ ಆಯಿಲ್ ಹಾಕೋತಾ ಇದ್ದೀರಿ. ಈಗ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಕರಿಬೇವು, ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಹಾಕೊಳ್ಳೋಣ. ಈಗ ಕಟ್ ಮಾಡ್ಕೊಂಡಿರೋ ಆನಿಯನ್ ಹಾಕೊಳ್ಳೋಣ. ಇದೇ ಥರ ಚೆನ್ನಾಗಿ ಫ್ರೈ ಆಗಬೇಕಿದು. ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೇಯಬೇಕು. ಇದು ಚೆನ್ನಾಗಿ ಬೇಯಬೇಕಂದ್ರೆ ಸ್ವಲ್ಪ ಸಾಲ್ಟ್ ಹಾಕೊಂಡ್ರೆ ಬೇಗ ಬೇಯುತ್ತೆ. ಈಗ ಫ್ರೈ ಮಾಡ್ಕೊಂಡಿರೋ ಅಂಥ ಬದನೆಕಾಯಿನ ಇದಕ್ಕೆ ಒಳಗಡೆ ಹಾಕ್ಕೊಳ್ಳೋಣ. ಅರಿಶಿನ, ಈಗ ಹುಣಸೆ ರಸ ಹಾಕೋತಾ ಇದ್ದೀನಿ. ಈಗ ನಾನು ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲ ಹಾಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಈಗ ನೋಡಿ, ಹಸಿ ವಾಸನೆ ಹೋಗೋವರೆಗೂ ನಾವು ಇದೇ ಥರ ಫ್ರೈ ಮಾಡ್ತಾನೆ ಇರಬೇಕು. ಈಗ ನಾನಿಲ್ಲಿ MTR vangibath ಪೌಡರ್ನ ತಗೋತಾ ಇದ್ದೀನಿ. 3 ಸ್ಪೂನ್ಸ್ ವಾಂಗಿಬಾತ್ ಪೌಡರ್ ಹಾಕೋತಾ ಇದ್ದೀನಿ ನಾನಿಲ್ಲಿ MTRದು. ನನಗೆ MTR ಇಷ್ಟ, ಸೊ ನಾನು MTR ತೊಗೊಂಡಿದ್ದೀನಿ. ನಿಮಗೆ ಬೇರೆ ಬ್ರ್ಯಾಂಡ್ ಇಷ್ಟ ಇದ್ದರೆ ನೀವು ಅದು ತೊಗೋಬೋದು. ಫ್ರೈ ಮಾಡ್ಕೊಳ್ಳೋಣ. ಆ ವಾಂಗಿಬಾತಿದು ಫ್ಲೇವರ್ ಏನು ಬರುತ್ತೆ, ಹಸಿ ಹಸಿ ಸ್ಮೆಲ್ಲು ಹೋಗಬೇಕು, ಅಲ್ಲಿ ತನಕ ನಾವು ಇದೇ ಥರ ಫ್ರೈ ಮಾಡ್ಕೋಬೇಕಾಗತ್ತೆ.
ಈಗ ರೆಡಿ ಆಗಿದೆ.
ಈಗ ಆಲ್ರೆಡಿ ನಾನು 2 ಟೈಮ್ಸ್ ಸಾಲ್ಟ್ ಹಾಕೊಂಡಿದ್ರಿಂದ ನಾನು ಹಾಕ್ಕೊಂಡಿಲ್ಲ, ನಿಮ್ಗೆ ಬೇಕಾದರೆ ಮತ್ತೆ ಹಾಕ್ಕೊಳ್ಳಿ. ಈಗ ರೈಸ್ ಮಿಕ್ಸ್ ಮಾಡ್ಕೊಂಬಿಡೋಣ.
ಈಗ ರೆಡಿ ಆಗಿದೆ. ಇದು ಸರ್ವಿಂಗ್ ಬೌಲ್ ತೊಗೊಂಬಿಡೋಣ. ರೆಡಿ ಇದೆ ವಾಂಗಿಬಾತು. ರುಚಿಕರವಾದ ವಾಂಗಿಬಾತ್ ರೆಡಿ ಆಗಿದೆ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. Thank you.